ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಸೌಮ್ಯ. ಸಪ್ತಭಾಷಾ ಸಂಗಮ ಭೂಮಿಯಾಗಿರುವ ನಮ್ಮ kasaragod ಜಿಲ್ಲೆಯಲ್ಲಿ ಶತಮಾನಗಳಿಂದ ನೆಲೆ ನಿಂತಿರುವಂತಹ ದೇವಸ್ಥಾನ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಮಧೂರು. ಇಲ್ಲಿ ನಡೆಯುತ್ತಿರುವ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯವೇ ಸರಿ. ತಾರೀಕು ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದವರೆಗೆ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಅದೆಷ್ಟೋ ಕೋಟಿ ಭಕ್ತರನ್ನು ತನ್ನತ್ತ ಬರಮಾಡಿಕೊಳ್ಳುತ್ತಿದೆ. kasaragod ನಗರದಿಂದ ಸುಮಾರು ಆರೂವರೆ ಕಿಲೋಮೀಟರ್ ದೂರದಲ್ಲಿ ಮಧುವಾಹಿನಿ ನದಿಯ ತಟದಲ್ಲಿ ಕಂಗೊಳಿಸುತ್ತಿರುವ ಈ ದೇವಸ್ಥಾನ ಕ್ರಿಸ್ತ ಶಕ ಆರನೇ ಶತಮಾನದಲ್ಲಿ ಬನವಾಸಿಯ ಕದಂಬ ವಂಶದ ಅರಸರು ಮಧೂರು ದೇವಾಲಯವನ್ನು ನಿರ್ಮಿಸಿದರು. ಮದರು ಎಂಬ ಹೆಂಗಸಿಗೆ ಕೆಲಸ ಮಾಡುತ್ತಿರುವಾಗ ಲಿಂಗಾಕಾರದ ಕಲ್ಲು ದೊರಕಿತ್ತು. ಹಾಗಾಗಿ ಈ ದೇವಸ್ಥಾನದ ಹೆಸರು ಮಧೂರು ಎಂದು ಪ್ರಸಿದ್ಧಿ ಪಡೆದಿದೆ. ದೇವರ ಸನ್ನಿಧಿಗೆ ಹೋಗುತ್ತಲೇ ಏನೋ ಒಂದು ಖುಷಿ, ಸಂತೋಷ, ತಾಯಿ ಮಡಿಲಿಗೆ ಬಂದಂತಹ ಅನುಭವ. ಅದೆಷ್ಟೋ ಜನರು ಬಂದು ಸೇರಿದರೂ ಯಾವುದೇ ಸೌಕರ್ಯದ ಕೊರತೆ ಇಲ್ಲದೆ ಎಲ್ಲರನ್ನೂ ಎಲ್ಲವನ್ನು ಚೆನ್ನಾಗಿ ನಿರ್ವಹಿಸುತ್ತಿರುವ ಈ ಸ್ವಯಂ ಸೇವಾ ಕಾರ್ಯಕರ್ತರಿಗೆ ನನ್ನದೊಂದು ಸಲಾಂ. ದೇವಸ್ಥಾನದ ಊಟ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಇಷ್ಟೊಂದು ಭಕ್ತಾದಿಗಳಿಗೆ ಹಗಲು ರಾತ್ರಿ ಎನ್ನದೆ ನಡೆಯುತ್ತಿರುವ ಅನ್ನ ಸಂತರ್ಪಣೆ ಒಂದು ವಿಸ್ಮಯವೇ ಸರಿ. ದೇವಸ್ಥಾನದ ಸುತ್ತಮುತ್ತಲಿನ ಊರುಗಳಿಂದ ಯಥೇಚ್ಛವಾಗಿ ಬಂದಿರುವ ಹೊರಕಾಣಿಕೆಯನ್ನು ನೋಡುವುದೇ ಒಂದು ಸಂಭ್ರಮ. ದಿನಂಪ್ರತಿ ನಡೆಯುವ ಸಭಾ ಕಾರ್ಯಕ್ರಮ ಹಾಗೂ ಮನೋರಂಜನಾ ಕಾರ್ಯಕ್ರಮವನ್ನು ಕಾಣುವುದೇ ಈ ಕಣ್ಣುಗಳಿಗೆ ದೊರಕಿರುವ ಸೌಭಾಗ್ಯ.